ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶ್ರೀ ಗುರುಭ್ಯೋ ನಮಃ. ವಾಗರ್ತಾಯ ಸಂಪರ್ತೌ ವಾಗರ್ತಃ ಪ್ರತಿಪರ್ತಯೇ ಜಗತಃ ಪಿತುರ ವಂದೇ ಪಾರ್ವತಿ ಪರಮೇಶ್ವರ. ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ತೀಕ ಮಾಸದಲ್ಲಿ ಚಿಕ್ಕ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿದೆ. ದಿನಾಂಕ 10-11-24ರಿಂದ ಪ್ರಾರಂಭವಾಗಿ ದಿನಾಂಕ 21-11-24ರವರೆಗೆ ಧಾರ್ಮಿಕ ಕಾರ್ಯಕ್ರಮಗಳು ಎಂದಿನಂತೆ ನಡೆಯುತ್ತದೆ. ಅದರ ಅಂಗವಾಗಿ 10ನೇ ತಾರೀಕು ಅಂಕುರಾರ್ಪಣವಾಗಿದೆ. 11ನೇ ತಾರೀಕು ಧ್ವಜಾರೋಹಣ ಪೂರ್ವಕ ಬೇಲಿತಾಟನೆ ಆಗಿದೆ. 12ನೇ ತಾರೀಕು ಚಂದ್ರಮಂಡಲ ಉತ್ಸವ, 13ನೇ ತಾರೀಕು ಅನಂತಪೀಠಾರೋಹಣ, 14ನೇ ತಾರೀಕು ಶ್ರೀಕಂಠಮುಡಿ ಉತ್ಸವ, 15ನೇ ತಾರೀಕು ವೃಷಭಾರೋಹಣ, 16ನೇ ತಾರೀಕು ಗಜಾರೋಹಣ, 17ನೇ ತಾರೀಕು ವಿಶೇಷವಾಗಿ 10:30ರಿಂದ 11, 10:30ರಿಂದ 11 ಗಂಟೆಯೊಳಗಡೆ ಸಲ್ಲುವ ಶುಭ ಮಕರ ಲಗ್ನದಲ್ಲಿ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯವರ ಚಿಕ್ಕ ಜಾತ್ರಾ ಮಹೋತ್ಸವ ನೆರವೇರಲಿದೆ. ಅದಾದ ನಂತರ 18ನೇ ತಾರೀಕು ಅಶ್ವಾರೋಹಣ, 19ನೇ ತಾರೀಕು ಕಪಿಲಾ ನದಿಯಲ್ಲಿ ಸಂಜೆ 7 ಗಂಟೆಗೆ ತೇವಲ ದೇಗುಲದಲ್ಲಿ ತೆಪ್ಪೋತ್ಸವ.